ಯಾವ್ದಾದ್ರ ಹಿಂದೆ ನೋಡ ಕಲ್ಲದ ಯಾವ್ರೆಲ್ಲ.
ನೋಪ್ಪ ನಮ್ಮ ಗಾಡಿ ಹಂಗ.
ಬಿ ಪಿ ಏರಿತಪ್ಪ ಅವಂಗ.
ಹಾಂ, ಮತ್ತ
ಏ ಸರಿ ಸರಿ ಸರಿ, ಒಂದ ನಿಮಿಷ ಒಂದ ನಿಮಿಷ, ವಿಡಿಯೋ ಮಾಡತ್ತಂತರಿ, ವಿಡಿಯೋ ಮಾಡತ್ತ. ಎಲ್ಲಿದ್ದು ನೋ ಮಾರ್ರೆ?
ಒಮ್ಮೆ ಅಂದ್ರೆ
ಮಾನ್ಯ ಸಾರಿಗೆ ಸಚಿವರು ಬಂದಿದ್ರು. ಹಲೋ, ಹೇಳ್ತಿದ್ದಾರಪ್ಪ. ನೋಟಿಫಿಕೇಶನ್ ಆಗಿದೆ ಯಾವತ್ತು?
ಎರಡು ಸಾವಿರ ಹತ್ತೊಂಬತ್ತರಾಗ
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕರೋನಾ ಬಂತು. ಇಪ್ಪತ್ತರಲ್ಲಿ, ಇಪ್ಪತ್ತೊಂದರಲ್ಲಿ ಕರೋನಾ ಮಾಡಲಿಲ್ಲ.
ಕೊರೋನಾ ಇಲ್ರಿ.
ಇಪ್ಪತ್ತೆರಡರಲ್ಲಿ ಮಾಡ್ಬೋದಿತ್ತಲ್ಲ, ಇಪ್ಪತ್ಮೂರರಲ್ಲಿ ಮಾಡ್ಬೋದಿತ್ತಲ್ಲ, ಮಾಡಿರ್ಲಿಲ್ಲ ಕಾರಣಾಂತರಗಳಿಂದ. ಅದ್ರಾಗ ಯಾರು ತಪ್ಪು ಅಂತ ನಾನು ಹೇಳಕ್ ಹೋಗಲ್ಲ, ಆಯ್ತಾ? ಈಗ ಇನ್ನೂ ಸಾವಿರ ಐವತ್ತು ರೂಪಾಯಿ ಆಗಿದೆ. ನಾನು ಅದನ್ನು ನಮ್ಮ ಖಾತೆಯವರು ಬೋರ್ಡಲ್ಲಿಟ್ಟು, ಆ ಬೋರ್ಡಲ್ಲಿಟ್ಟು ಅದನ್ನು ಅನುಮೋದನೆ ತಂದು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಕಳಿಸಿದ್ದೀನಿ. ಆಯ್ತಾ? ಮುಖ್ಯಮಂತ್ರಿಗಳಿಗೆ ಕಳಿಸಿದ್ದೀನಿ. ನೀವು ಅಲ್ಲಿ ಲೀಡರ್ಗಳೆಲ್ಲ ಬಂದಿದ್ರು, ಮಾತಾಡಿದ್ರೆ ನಿಮಗೂ ಗೊತ್ತು, ನಾನು ನಿಮ್ಮ ಪರವಾಗಿ ಪ್ರಯತ್ನ ಮಾಡ್ತಾ ಇರೋದು, ಆಯ್ತಾ? ನಾನು ನಿಮ್ಮ ಪರ ಇದ್ದೀನಿ ಅಂತ ಅಸೆಂಬ್ಲಿ ಕೂಡ ಹೇಳಿದ್ದೀನಿ, ಅಲ್ವಾ? ನೀವು ಈ ರೀತಿ ಎಲ್ಲ ಸ್ಟ್ರೈಕ್ ಎಲ್ಲ ಮಾಡಿದ್ರೆ ನೀವು ನಮ್ಮ ನಾನೇ ನಿಮ್ಮ ಪರ ಇದ್ದೀನಿ. ಏ ಇರಮ್ಮ, ನಾನೇ ನಿಮ್ಮ ಪರ ಇದ್ದೀನಿ ಅಂತ ಅಸೆಂಬ್ಲಿನಲ್ಲಿ ಹೇಳಿದ್ದೀನಿ. ಇಲ್ಲ, ಇವರೇ ಪ್ರಶ್ನೆ ಕೇಳಿದ್ದು, ಮಹೇಶ್ ಅವರೇ ಪ್ರಶ್ನೆ ಕೇಳಿದ್ದು, ನಾನೇ ಅವ್ರಿಗೆ ಮಾಡಿಸ್ಬೇಕು ಅಂತ ಇದ್ದೀನಿ ಅಂತ ಮಹೇಶ್ ಅವರಿಗೆ ವಿಧಾನಸಭೆಯಲ್ಲೇ ಹೇಳಿದ್ದೀನಿ.
ಏನ್ ಕೇಳವತ್ತು ಮಾರ್ರೆ.
ಆದ್ರೂ ನೀವೆಲ್ಲ ಗೊತ್ತಿದ್ದು ಗೊತ್ತಿಲ್ಲದೆ ನನ್ನ ಪ್ರಯತ್ನ ಮಾಡ್ತಾ ಇರೋದು ಗೊತ್ತಿದ್ದು ಗೊತ್ತಿದ್ರು ಕೂಡ ಬರೋದು, ಅಡಿಗೆ ಮಾಡೋದು ಎಲ್ಲ ಮಾಡ್ತೀರಾ. ಅದು ನಾನೇ ನಿಮ್ಮ ಪರ ಇರುವಾಗ ನೀವು ಯಾಕಪ್ಪ ಮಾಡ್ತೀರಾ?
ಏ ಇಲ್ಲಪ್ಪ, ಏ ಕೇಳಮ್ಮ ನೀನು, ಯಾ ನಾನೇ ಇವ್ರ ಪರ ಇದ್ದೀನಿ, ಅಸೆಂಬ್ಲಿನೂ ಹೇಳಿದ್ದೀನಿ. ನಾವು ಹೇಳೋದು ಅರ್ಥ ಮಾಡ್ಕೊಳ್ರಿ. ನಾನೇನಾದ್ರು ಒಂದು ಆರೋಪ ಮಾಡ್ತೀನಿ, ನಾನೇ ನಿಮ್ಮ ಪರ ಇದ್ದೀನಿ ಅಂತ ಹೇಳ್ತಾ ಇಲ್ವಾ? ನಿಮ್ಮ ಲೀಡರ್ಗಳೆಲ್ಲ ಗೊತ್ತು, ಬಂದವರಿಗೆ ನಿಮ್ಮ ಮನೆ ಬಂದವರಿಗೆಲ್ಲ ಗೊತ್ತಾಗುತ್ತಾ? ಯಾಕೆ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಯಾಕೆ ಮಾಡಲಿಲ್ಲ ಹಿಂದಿನ ಸರ್ಕಾರದಲ್ಲಿ? ನಾನು ಬಂದ ಮೇಲೆ ಒಟ್ಟು ನಾಲ್ಕು ಕಾರ್ಪೊರೇಷನ್ನಲ್ಲಿ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಆಗಿದೆ. ಒಂದು ಸಾವಿರ ಜನ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದ್ದೀನಿ, ಒಟ್ಟು ಹತ್ತು ಸಾವಿರ ಜನ ಕೊಟ್ಟಿದ್ದೀನಿ ನಮ್ಮ ಸರ್ಕಾರ ಬಂದ ಮೇಲೆ. ಒಂದೇ ಒಂದು ಸಾವಿರ ಬಾಕಿ ಇರೋದು. ನೀವು ಸಾವಿರದ ಎಂಟುನೂರು ಅಂತೀರ, ಸಾವಿರಕ್ಕೆ ಅನುಮತಿ ಸಿಕ್ಕಿದೆ. ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿದ್ದೀನಿ, ನಾನೇ ಪರ್ಸನಲ್ ಆಗಿ ಖುದ್ದಾಗಿ ಹೋಗಿ ಮೀಟ್ ಮಾಡಿದ್ದೀನಿ. ಆ ಬಂದಂಥ ಲೀಡರ್ಗಳು ಗೊತ್ತು, ಯಾರಪ್ಪ ಲೀಡರ್ಗಳು ನಮ್ಮ ಹತ್ರ ಇದ್ದರು. ಏನಪ್ಪ ಬಂದಿದ್ದೆ ನೀನು, ಬಂದಿದ್ದೆ ಅಲ್ವಾ? ನಮ್ಮ ಆಫೀಸ್ಗೆಲ್ಲ ಬಂದಿದ್ದೆ ಅಲ್ವಾ? ನಾನು ಪ್ರಯತ್ನ ಮಾಡಿರೋದೆಲ್ಲ ನಿಮ್ಗೆ ಗೊತ್ತಾ? ನಾನು ಮಾಡಿದ್ದೀನಿ. ಈಗಲೂ ಅಷ್ಟೇ, ನಾನು ಕೇಳಪ್ಪ ಈಗ, ಈಗಲೂ ಅಷ್ಟೇ, ನಾನು ನಿಮ್ಮ ಪರ ಇದ್ದೀನಿ. ಕೇಳಿರಪ್ಪ ಇಲ್ಲಿ, ನಾನೇ ನಿಮ್ಮ ಪರ ಇದ್ದೀನಿ ಅಂತ ವಿಧಾನಸಭೆಯಲ್ಲೇ ಬಹಿರಂಗವಾಗಿ ಹೇಳಿದ್ದೀನಿ. ಕರೆಕ್ಟಾ ಮಹೇಶ್? ಬಹಿರಂಗವಾಗಿ ನಾನು ನಿಮಗೆ ಸಹಾಯ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ. ನೀವು ಯಾಕೆ ಸುಮ್ಮನೆ
ಎಬ್ಬಿಸಿ ಬಿಡ್ತಾರೆ ಆಮೇಲೆ ರಾಮನಿಗೆ ನಿಮ್ಮ ಮನುಷ್ಯ ಬಿಡ್ತಾರೆ ಆಮೇಲೆ. ಏ
ಯಾರನ್ನ ಗಲಾಟೆ ಮಾಡಿದ್ರೆ ಏ ಕೇಳಪ್ಪ ಇಲ್ಲಿ, ನಾನೇ ನಿಮ್ಮ ಪರ ಇದ್ದೀನಿ ಅಂತ ವಿಧಾನಸಭೆಯಲ್ಲೇ ಹೇಳಿದ್ದೀನಿ. ಯಾಕೆ ಸುಮ್ಮನೆ ಗಲಾಟೆ ಮಾಡ್ತೀರಾ ನೀವು? ನಾವೇನು ನಾವೇನು ಆಮೇಲೆ ನಾನು ಹೇಳಿದ್ರೆ ನೀವು ಧರಣಿ ಮಾಡಬೇಕು, ನೀವು ಮಾಡಬೇಕು. ನೀವು ಅಪ್ಲಿಕೇಶನ್ ಹಾಕಿದ್ದೀರಪ್ಪ. ಆಯ್ತು, ನಾನು ನಾನು ಫೋನ್ ಮಾಡಿದ್ರೆ ನಾನು ಅಲ್ವೇನಪ್ಪ? ಏ ಇರ್ರಿ ಒಂದು ನಿಮಿಷ, ಏ ಒಂದು ನಿಮಿಷ ಇರ್ರಿ, ನಾನು ಕೇಳಿ ಇಲ್ಲಿ, ನಾ ಏ ಕೇಳ್ರಿ ಒಂದು ನಿಮಿಷ. ನಾನು ಅಧಿಕಾರಕ್ಕೆ ಬಂದ್ಮೇಲೆ, ನಾನು ಮಿನಿಸ್ಟರ್ ಆದ್ಮೇಲೆ ಒಟ್ಟು ಒಂಬತ್ತು ಸಾವಿರ
ಒಳ ಬರ್ತೀನಿ ನೋಡಿ ಹೆಂಗೆ ಹೆಂಗೈತಿ.
ಹಾ,
ರಿಕ್ರೂಟ್ ಮಾಡಿದ್ದೀನಿ. ಒಂದು ಸಾವಿರ ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಟ್ಟಿದ್ದೀನಿ. ಬಿಟ್ಟು ಒಟ್ಟು ಹತ್ತು ಸಾವಿರ ಜನ ಎರಡೂವರೆ ವರ್ಷದಲ್ಲಿ ನಾನು ಕೆಲಸ ಕೊಟ್ಟಿದ್ದೀನಿ.
ಒಂದೊಂದು ಎರಡು ಸಾವಿರ ತುಂಬ್ಕೊಂಬಿಡು ಸಾಕು.
ಮಾಡ್ತೀನಿ ಅಂತ ಹೇಳಿದ್ದೀನಿ. ನಾನು ಟಿವಿಯಲ್ಲಿ ಹೇಳಿ ನಿಮ್ಮ ಹತ್ರ ನನಗೆ ದಬಾಕಿರಿ ಬೇಕಾಗಿಲ್ಲ, ನಾನು ಟಿವಿಯಲ್ಲಿ ಹೇಳೋದು ಇಲ್ಲ. ಆಯ್ತಪ್ಪ, ಕೇಳ್ರಿ ಇಲ್ಲಿ ಮಹೇಶ್ ತೆಂಗಿನಕಾಯಿ ನಿಮ್ಮ ಪರವಾಗಿ ಪಾಪ ಅವರು ಕೂಡ ವಿಧಾನಸಭೆಯಲ್ಲಿ ಮಾತಾಡಿದ್ರು, ಅರವಿಂದ್ ಬೆಲ್ಲದ್ದು ಮಾತಾಡಿದ್ರು. ನಾನು ವಿಧಾನಸಭೆಯಲ್ಲಿ ಬಹಿರಂಗವಾಗಿ ನಾನು ನಮಗೆ ಕೆಲಸ ಕೊಡೋದ್ರಲ್ಲಿ ಅಂತ ನಾನು ಬಹಳ ಪ್ರಯತ್ನ ಮಾಡ್ತಾ ಇದ್ದೀನಿ, ಮಾಡ್ತೀನಿ ಅಂತಾನೆ ಹೇಳಿದ್ದೀನಿ. ಹೇಳಿದ್ದೀನಿ ತಾನೆ ಅಸೆಂಬ್ಲಿ ಅಂತ ನಾನು ಅಷ್ಟು ಸ್ಪಷ್ಟವಾಗಿ ಹೇಳಿದ್ರು ಕೂಡ ನಿಮ್ಮ ಲೀಡರ್ಗಳಿಗೆಲ್ಲ ಗೊತ್ತು. ಆದ್ರೂ ಬರೋದು ನಿಮ್ಮ ಪಾತ್ರೆ. ಹಾ, ಏ ಇರ್ರಿ ಒಂದು ನಿಮಿಷ, ಇಲ್ಲಿ ಬರೋದು. ಹಾ, ಏ
ಇವ್ರು ಹದಗೆಡ್ಸ್ತಾರ ಅಂದ್ರ.
ಏನಪ್ಪ ಇಲ್ಲಿ
ಏ ಇಲ್ಲ, ಬರೋಬ್ಬರ ಮಾತಾಡದ ಅವಂಗ ಟಕ್ ಕೊಡದ ಅಂತ ಮಾತಾಡವಲ್ಲ ಅವ.
ಹೇಳ್ತೀನಿ.
ದಯವಿಟ್ಟು ಅಕ್ಕ ಒನ್ ಮಿನಿಟ್ ನೋಡ್ರಿ, ಹಲೋ ಒಂದ್ ಮಿನಿಟ್ ಒಂದ್ ಮಿನಿಟ್ ತಡಿ ಅಕ್ಕ. ಓ ಅಕ್ಕ
ಗಿಡ ಮುಗಿಯೋಕೆ ಹಾಂ.
ಬರೋಬ್ಬರಿ ಬರೋಬ್ಬರಿ ಐತೆ ಜರ.
ನೋಡ್ರಿ, ಹಲೋ ದಯವಿಟ್ಟು ಕೇಳ್ರಿ ಒಂದ್ ಮಿನಿಟ್. ಈಗ ನೋಡ್ರಿ, ಮೊನ್ನೆ ನೀವೆಲ್ಲರೂ ಸ್ಟ್ರೈಕ್ ಪ್ರಾರಂಭ ಮೊನ್ನೆ ನೀವೆಲ್ಲರೂ ಸ್ಟ್ರೈಕ್ ಪ್ರಾರಂಭ ಮಾಡಿದ್ರಿ, ಹೌದಾ? ಸಾಯಂಕಾಲ ತನಕ ಸ್ಟ್ರೈಕ್ ಆಯ್ತು. ಅದಾದ್ಮೇಲೆ ಮಾನ್ಯ ಸಚಿವರ ಜೊತೆ ನಾನು ಮಾತಾಡಿದೆ. ಮಾತಾಡಿ ಅವರು ಆಶ್ವಾಸನೆ ಕೊಟ್ಟಾರ, ಯಾವುದೇ ಕಾರಣಕ್ಕಾಗೂ ನಾನು ತುರ್ತಾಗಿ ಒಂದ್ ಸಾವಿರದ ಎಂಟುನೂರ ಹದಿನಾಲ್ಕು ಕೋಟಿನ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಅವತ್ತು ಹೇಳಿದ್ರು. ಅವ್ರು ಹೇಳಿದ ತಕ್ಷಣ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಇಮಿಡಿಯೇಟ್ಲಿ ಸ್ಟ್ರೈಕ್ ಅನ್ನ ಅವತ್ತು ಕ್ಯಾನ್ಸಲ್ ಮಾಡಿ ನಿನ್ನೆನೂ ಏನ್ ಮಾಡಿಲ್ಲ. ಇವತ್ತು ನಾವೆಲ್ಲರೂ ಯಾಕೆ ಬಂದಿದ್ರು ಒಂದು ಕೊನೆಗಾಗಿ ಅದೇ ಮಾನ್ಯ ಸಚಿವರಿಗೆ ಹೇಳ್ಬೇಕನ್ನೋ ಇಟ್ಕೊಂಡು ನೀವು ಹೇಳಿದ್ರಿ. ಈಗ ನಾವು ನೇರವಾಗಿ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಯ್ತು. ಉಸ್ತುವಾರಿ ಮಂತ್ರಿ ಐದು ನಿಮಿಷ ಇದ್ದಾಗಲೇ ಎಲ್ಲಾ ಸಚಿವರು ಒಂದು ಹತ್ತು ದಿನ ಬಂದು ಒಬ್ಬೊಬ್ಬರು ಕೂಡಿ ದಯವಿಟ್ಟು ಹೋಗೋ ಮುನ್ನ ತಾವು ಒಂದ್ ಎರಡು ನಿಮಿಷ ಮಾತಾಡಿ ಹೋಗ್ಬೇಕು ಅಂತ ಅವ್ರು ಮಾತಾಡಿದ್ದಾರೆ. ನಾವು ಕಾರ್ಯಕ್ರಮ ಮುಗಿಸ್ಕೊಂಡು ತಮ್ಮ ಎಲ್ಲ ಸಚಿವರಿಗೆ ಅವ್ರ ಜೊತೆ ಮಾತಾಡಿ ತಾರ್ಕಿಕ ಅಂತ್ಯವನ್ನು ಕಾಣುವಂಥದ್ದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತೀವಿ. ಸಚಿವರಿಗೂ ಇದರಲ್ಲಿ ಕಂಪ್ಲೀಟ್ ಆಗಿ ಒಂದ್ ಸಾವಿರದ ಎಂಟುನೂರ ಹದಿನಾಲ್ಕು ಮಂದಿ ಕೊಡ್ಬೇಕನ್ನುವಂತ ಭಾವನೆ ಅವರಲ್ಲಿ ಇದೆ ಮತ್ತು ಹೌಸ್ ನಲ್ಲಿ ಒಳಗಡೆ ಕೂಡ ಅವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ. ಏ ನೀವು ಕಾತರದಾಗಿ ಇರ್ರಿ, ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ಬರ್ತೇವೆ, ಬಂದ್ಮೇಲೆ ಒಂದು ಹತ್ತು ದಿನ ಕರೆಸಿ ನಿಮ್ ಜೊತೆ ಮಾತಾಡಿ ಸಾಧ್ಯ ಆದಷ್ಟು ಬೇಗನೆ ನಾವ್ ಹೇಳೇವೆ. ಏನ್ ಹೇಳೇವೆ, ಡಿಸೆಂಬರ್ ಎಂಟು ಸೆಷನ್ ಒಳಗೆ ಸಾಹೇಬ್ರು ಮಾಡಿದ್ರೆ ಎಲ್ಲಾರು ಕೂಡ ಹೋಗಿ ಸಾಹೇಬ್ರಿಗೆ ನನ್ನ ಸಮೇತ ಸನ್ಮಾನ ಮಾಡಿ ಬರ್ತೀವಿ ಅಂತ ಹೇಳೇವಿಲ್ಲೋ, ಅದನ್ನ ಮಾಡುವಂಗ್ ಮಾಡ್ಕೊಂತಾರ ಅವ್ರ ವಿಶ್ವಾಸ.
ಅಭ್ಯರ್ಥಿಗಳ ಪರವಾಗಿ ಸಾರಿಗೆ ಸಚಿವರು ಮಾತಾಡಲೇಬೇಕು, ಇಲ್ಲಿಗೆ ಬರ್ಲೇಬೇಕು, ಮಾತಾಡಲೇಬೇಕು.